Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಸಲ ಎರಡು ಬೆಳೆ ಬೆಳೆದಿವಿ ಅಂತೇಳಿಂದು ಸಂತೋಷದಲ್ಲಿ ಇದ್ದೀವಿ ಅಂತ ಹೇಳೋದ್ರ ಜೊತೆಗೆ ದುಃಖದಲ್ಲಿ ಕೂಡ ಇದ್ದೀವಿ. ಯಾಕಂದ್ರೆ ಭತ್ತದ ರೇಟು ತುಂಬಾ ಕುಸಿತ ಇದೆ. ಕೇವಲ ಒಂದು 1600 1700 ರೂಪಾಯಿ ಮಾತ್ರ ಕೇಳ್ತಾ ಇದ್ದಾರೆ. ಆಮೇಲೆ ಅದು ಖರೀದಿ ಮಾಡೋರು ಬರ್ತಾನೂ ಇಲ್ಲ, ಬೆಳೆದಂತ ಬೆಳೆನ ಬಚ್ಚಿಟ್ಕೊಳ್ಳಕ್ಕೂ ಆಗ್ತಾ ಇಲ್ಲ. ಇವತ್ತಿನ ದಿವಸ ಮಳೆ, ಮೋಡ, ಗಾಳಿ, ಮಿಂಚು, ಗುಡುಗು ಈ ಸಿಕ್ಕಾಪಟ್ಟೆ ಬರ್ತಾ ಇದೆ. ಬೆಳೆದಂತ ಬೆಳೆನ ನಾವು ಹೊಲದಲ್ಲಿ ಬಚ್ಚಿಟ್ಕೊಳ್ಳಕ್ಕೂ ಆಗ್ತಾ ಇಲ್ಲ. ಮತ್ತೆ ಅದನ್ನ ಏನಾದ್ರೂ ಮನೆಗೆ ಹಾಕೊಂಡು ಹೋಗ್ಬೇಕಂದ್ರೆ ಚೀಲಗಳು ತಗೊಂಡ್ ಬಂದು ಮನೆಗೆ ಹಾಕೋಕೂ ರೈತರ ಹತ್ರ ದುಡ್ಡು ಇಲ್ದಂಗ ಆಗ್ಬಿಟ್ಟಿದೆ. ಒಂದು ಎಕರೆಗೆ 30,000 ರಿಂದ 35,000 ರೂಪಾಯಿ ಖರ್ಚು ಬರ್ತಾ ಇದೆ. ಕೇವಲ ಒಂದು 40 ಚೀಲ ಮಾತ್ರ ಆಗ್ತಾ ಇದಾವೆ ಏನು. ಹಂಗಾಗಿ ನಾವು ಬೆಳೆದಂತ ಬೆಳೆಗೆ ರೇಟು ಇಲ್ದ ಇರೋದ್ರ ಕಾರಣ ಏನು ಕೇವಲ ಒಂದು 45,000 ರೂಪಾಯಿ ಪಟ್ಟಿ ಆಗ್ತಾ ಇದೆ. ಹಂಗಾಗಿ ನಾವು ಮಾಡಿದಂತ ಖರ್ಚು, ಕೂಲಿ, ಒಳ್ಳೇದು ಕೆಟ್ಟದ್ದು ಏನು ನಮ್ಗೆ ವರ್ಕೌಟ್ ಆಗ್ತಾ ಇಲ್ಲ. ಇವರು ಖರೀದಿ ಮಾಡಂತ ವ್ಯಾಪಾರಸ್ಥರು ಬರ್ತಾ ಇಲ್ಲ. ನಮ್ಮ ಜಿಲ್ಲಾ, ನಮ್ಮ ಸರ್ಕಾರದವರು ಖರೀದಿ ಕೇಂದ್ರ ತೆಗಿತೀವಿ ಅಂತ ಹೇಳ್ತಾ ಇದ್ರು. ಅವ್ರು ಖರೀದಿ ಕೇಂದ್ರನೂ ತೆಗೆದಿಲ್ಲ. ಆ ಬೆಂಬಲ ಬೆಲೆ 2300 ರೂಪಾಯಿ ಇದೆ ಅಂತ ಹೇಳ್ತಿದ್ರು, ಅದನ್ನೂ ಇಲ್ಲ. ಅದರಲ್ಲಿ ಒಂದು 1000 ರೂಪಾಯಿ ಕಡಿಮೆ ಅಂತಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ನಮ್ಮ ತುಂಬಾ ಕಷ್ಟದಲ್ಲಿದ್ದೀವಿ ನಾವು. ಹಂಗಾಗಿ ಇವತ್ತಿನ ದಿವಸ ನಮ್ಮ ರೈತರಿಗೆ ಆದಷ್ಟು ಬಹಳ ತೊಂದರೆ ಇದೆ ಏನು. ಹಂಗಾಗಿ ನಮ್ಮ ಖರೀದಿ ಕೇಂದ್ರ ತೆಗೆಯೋರನ್ನಾದ್ರೂ ಆದಷ್ಟು ಬೇಗ ತೆಗೆದ್ರೆ ಒಳ್ಳೇದು. ಇವತ್ತಿನ ದಿವಸ ನಮ್ಮ ರಸ್ತೆಗಳಲ್ಲಿ ನಾವು ಭತ್ತ ಹಾಕೊಂಡಿದೀವಿ. ಬಸ್ಗಳು ಅಡ್ಡಾಡಕ ದಾರಿ ಇಲ್ದಂಗ ಆಗ್ಬಿಟ್ಟಿದೆ, ಮೋಟರ್ ಸೈಕಲ್ ಅಡ್ಡಾಡಕ ದಾರಿ ಇಲ್ದಂಗ ಆಗಿದೆ. ನಮ್ಗೆ ರೈತರಿಗೂ ಸೇಫ್ಟಿ ಇಲ್ಲ, ಅಡ್ಡಾಡೋ ಜನಗಳಿಗೂ ಸೇಫ್ಟಿ ಇಲ್ಲ. ಆದಷ್ಟು ಬೇಗ ಖರೀದಿ ಕೇಂದ್ರನ್ನಾದ್ರೂ ತೆಗೆದು ಒಳ್ಳೆ ರೇಟ್ ಕೊಡ್ಬೇಕಂತ ಹೇಳಿ ಅಂದ್ರೆ ಈ ಮೂಲಕ ನಾವು ಕೇಳ್ಕೊಂತ ಇದ್ದೀವಿ.
ತುಂಗಭದ್ರಾ ಅಣೆಕಟ್ಟು ಕೆಳಭಾಗದಲ್ಲಿ ಬರ್ತಕ್ಕಂಥದ್ದು ಏನಿದೀವಿ ನಾವು ರೈತರು, ಈ ಸಲ ಎರಡು ಬೆಳೆ ಅಂತ ತುಂಬಾ ಸಂತೋಷ ಆಗಿತ್ತು. ಮೊದಲೇ ಬೆಳೆ ಪರವಾಗಿಲ್ಲ, ಈ ಎರಡನೇ ಬೆಳೆಗೆ ಬೆಂಬಲ ಬೆಲೆ ತುಂಬಾ ಕುಸಿತ ಆಗಿದೆ. ರೈತ ರಾಷ್ಟ್ರದ ಅನ್ನದಾತ ಅಂತ ಹೇಳ್ತಾರೆ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಸರ್ಕಾರಗಳು ಪಕ್ಕೆಲುಬು ಮುರಿತಾ ಇದ್ದಾರೆ. ರಾಜ್ಯ ಸರ್ಕಾರದಲ್ಲಿ ರೈತರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಬೆಂಬಲ ಬೆಲೆ ಕುಸಿತ ಇದೆ, ಬೆಲೆ ತುಂಬಾ ಕಡಿಮೆ ಇದೆ. ನಾವು ಈಗಾಗಲೇ ಸಾಲ ಮಾಡಿ ರಾಸಾಯನಿಕ ಗೊಬ್ಬರಗಳು ಮತ್ತು ಕೂಲಿ ಕಾರ್ಮಿಕರ ಬೆಲೆ ಕೂಡ ಅದು ಜಾಸ್ತಿ ಆಗಿದೆ. ಇದರಿಂದ ನಮಗೆ ಲಾಭಾಂಶ ತುಂಬಾ ಕಡಿಮೆ ಇದೆ. ಸರ್ಕಾರ ಎಚ್ಚೆತ್ತುಕೊಂಡು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಭತ್ತದ ಬೆಲೆ ಕುಸಿತ ಆಗಿದೆ, ಇದಕ್ಕೆ ಬೆಲೆ ಹೆಚ್ಚಳ ಮಾಡಬೇಕು ಅಂತ ತಮ್ಮಲ್ಲಿ ಸರ್ಕಾರದಲ್ಲಿ ಸ್ವಾಮಿ ಮುಖ್ಯಮಂತ್ರಿಗಳಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾ ಇದೀವಿ ಸ್ವಾಮಿ. ತುಂಗಭದ್ರಾ ರೈತ ಸಂಘ, Ballari.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.